ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದು ಮುಕ್ಕಾಲಾಗ್ತಾ ಬಂದಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿ ಮಾಡಿದ್ದೀನಿ. ಏನಪ್ಪ ಈಗ ಈಗ ಬಂದು ವೆಂಕಟೇಶ್ ವ್ಲಾಗ್ನ ಶುರು ಮಾಡಿದ್ದಾನೆ, ಬೆಳಗಿಂದ ಏನು ಮಾಡ್ಕೊಂಡಿದ್ದ ಅಂತ ತಿಳ್ಕೊಂಡಿದ್ದೀರಾ? ಏನಂದರೆ ಮಾಮೂಲಿ ಆಲ್ಮೋಸ್ಟ್ ನಿಮಗೆ ಹಿಂದಿನ ಒಂದು ವೀಡಿಯೋನಲ್ಲಿ ತಿಳಿಸಿದ್ದೀನಿ. ಏನಂದರೆ ನಮ್ಮ ಒಂದು ಸೊರೆ ಗಿಡನ ಕೊಯ್ತಾ ಇದ್ದೀವಿ ಅಂತ. ಆ ಒಂದು ಸೊರೆ ಗಿಡನ ಕೊಯ್ಕೊಂಡು ನನಗೆ ಇವತ್ತು ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಇವಾಗ ಸ್ವಲ್ಪ ಫ್ರೀ ಆದೆ. ಓಕೆ, ಇವಾಗ ವ್ಲಾಗ್ನ ಶುರು ಮಾಡೋಣ ಅಂದ್ಬಿಟ್ಟು ಕ್ಯಾಮ್ರಾ ನಿಂತ್ಕೊಂಡು ಆಲ್ಮೋಸ್ಟು ತೋಟ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡು, ರೋಟೀನ್ ಏನು ಇಲ್ಲ ಇವತ್ತು. ಆಲ್ಮೋಸ್ಟು ನಮ್ಮ ಒಂದು ಕಷ್ಟಗಳನ್ನ ನಿಮ್ಮ ಜೊತೆಗೆ ಆಲ್ಮೋಸ್ಟ್ ನಮ್ಮ ರೋಟೀನೆಲ್ಲ ಮುಗಿಸಿದ್ದೀನಿ. ಆದರೆ ನಮ್ಮ ಒಂದು ಕಷ್ಟಗಳನ್ನ ನಿಮ್ಮ ಜೊತೆಗೆ ನಾನು ಸ್ವಲ್ಪ ಶೇರ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ವೀಡಿಯೋನ ಶುರು ಮಾಡಿದ್ದೀನಿ. ರೈತನ ಕಷ್ಟ ಹೇಗಿರುತ್ತೆ ಅಂತ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇವತ್ತು ಹೇಳ್ತೀನಿ. ಇವತ್ತು ನಮ್ಮ ಕತೆನ ಹೇಳ್ತೀನಿ. ನಿಮ್ಗೇನಾದರೂ ನೋಡ್ಬೇಕನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ ನೋಡ್ರಿ. ರೈತರ ಮೇಲೆ ಒಂದು ಸ್ವಲ್ಪ ಕಾಳಜಿ ಕಾಳಜಿ ಇದ್ದರೆ ನೋಡ್ರಿ. ನೋಡೋರೆಲ್ಲ ಲೈಕ್ ಮಾಡಿರಿ. ನೀವು ಮಾಡೋ ಒಂದು ಲೈಕಿಂದ ರೈತರ ಮೇಲೆ ಎಷ್ಟು ಕಾಳಜಿ ಇದೆ ಜನಕ್ಕೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಾ ಇದ್ದೀರಾ ಈ ವಿಡಿಯೋನ ದಯವಿಟ್ಟು ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಏನಪ್ಪ ಇವತ್ತಿನ ಕತೆ ಅಂದರೆ ಆಲ್ಮೋಸ್ಟ್ ನಮ್ಮ ಸೊರೆ ಗಿಡ, ಇಷ್ಟು ದಿನ ನಮ್ಮ ಸೊರೆಕಾಯಿ ತೋಟ ಇತ್ತು, ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತು. ಅದನ್ನೆಲ್ಲ ನೋಡ್ತಾ ಇದ್ರಿ. ಇವತ್ತು ಬಟ್ಟ ಬೈಲು ಅಂದರೆ ಎಲ್ಲ ಸೊರೆ ಗಿಡನ ಕೊಯ್ದಾಕಿದ್ರಿ. ಇವತ್ತು ಬಟ್ಟ ಬೈಲಿದೆ. ಏನಂದರೆ ಬೆಳೆ ಇದ್ದಾಗ ನಮ್ಮ ತೋಟ ಕಾಣಿಸೋದಿಲ್ಲ ಬೈಲು, ಆದರೆ ಬೆಳೆ ಖಾಲಿ ಆದಾಗ ಕ್ಲೀನಾಗಿ ಒಂದು ಬೈಲು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ಏನಪ್ಪ ಇವತ್ತಿನ ಕತೆ ಅಂದರೆ ನನ್ನ ಒಂದು ನಮ್ಮ ಒಂದು ಸೊರೆ ಗಿಡ ಏನಿತ್ತು, ಈ ಒಂದು ಸೊರೆ ಗಿಡ ಆಲ್ಮೋಸ್ಟ್ ಇವಾಗ ಕೊಯ್ದ ಕೊಯ್ದಾಕಿರೋ ಒಂದು ಹಂತನೇ ಅಲ್ಲ. ಹೇಳ್ಬೇಕಾದ್ರೆ ಫುಲ್ಲು ಕಾಯಿಯಲ್ಲಿ ಒಂದು ಸ್ಟೇಜಲ್ಲಿ ನಿಂತ್ಕೋಬೇಕಾಗಿತ್ತು ನಮ್ಮ ಸೊರೆ ಗಿಡ ಬಂದು. ಯಾಕಂತೇಳಿದ್ರೆ ಇನ್ನೂ ಚಿಕ್ಕ ಗಿಡ, ಅದಕ್ಕೆ ಮಾಡಿದ್ದು ಒಂದು ತಾಕತ್ತು ಜಾಸ್ತಿ ಇತ್ತು. ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದೆ. ತಿಪ್ಪೆ ಗೊಬ್ಬರ ಅಂತೆ, ಕಾಣಿಗಿಂಡಿ ಅಂತೆ, ಡಿ ಎ ಪಿ ಅಂತೆ, ಔಷಧಿಗಳಂತೆ, ಆ ರೀತಿಯಾಗಿ ಎಲ್ಲ ಹಾಕಿದೆ, ಡೆವಲಪ್ ಮಾಡಿದೆ. ಆವಾಗ ಬೆಲೆ ಇರಲಿಲ್ಲ ಬೆಲೆ ಇರಲಿಲ್ಲ ನಮ್ಮ ಮನೇಲಿ ಏ ಹಾಕೋದು ಬೇಡ, ರೇಟ್ ಇಲ್ಲ ಅಂತ ಹೇಳಿದ್ರು. ನಮ್ಮ ಮನೆ ಬರ ಹೆಂಗಿರ್ತೈತೆ ಹಂಗಾಗ್ಲಿ ಅಂದ್ಬಿಟ್ಟು ನಾವೇನು ಮಾಡಿದ್ರಿ, ಗೊಬ್ಬರಗಳೆಲ್ಲ ಹಾಕಿದ್ರಿ. ಸುಮಾರು ಒಂದು ಮೂವತ್ತು ಸಾವಿರ ಹಾಕಿದೆ ಬಂಡವಾಳ. ಏನಂದರೆ ಬೆಳೆ ಎಲ್ಲ ಇಕ್ಕಿದಾದ್ಮೇಲೆ ಸೆಂಟ್ರಲ್ಲಿ ಒಂದು ಪೊಸಿಷನಲ್ಲಿ ಒಂದು ಮೂವತ್ತು ಸಾವಿರ ಹಾಕಿದ್ದೆ ಬಂಡವಾಳ. ಆ ಥರ ಒಂದು ಬಂಡವಾಳ ಹಾಕಿದಾಗೆ ನಮಗೆ ಇಳುವರಿ ಬರೋದು ಇಲ್ಲಾಂದರೆ ಬರೋದಿಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ರಿ, ಸುಮಾರು ಒಂದು ಮೂವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದೆ. ಒಂದು ಮೂರು ಲೋಡ್ ಗೊಬ್ಬರ ಹೊಡಿಸ್ದೆ, ಒಂದು ಎರಡು ಮೂಟೆ ಕಣ್ಗಿಂಡಿ, ಒಂದು ಎರಡು ಮೂಟೆ ಡಿ ಎ ಪಿ ಎಲ್ಲ ಎತ್ಕೊಂಬಂದು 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 ಸುರಿದೆ ರೀ. ಸುರಿದಿದ್ದೇನೋ ಒಳ್ಳೇದೇ, ಪರವಾಗಿಲ್ಲ, ತುಂಬ ಚೆನ್ನಾಗಿ ಸುಳಿಗಳು ರನ್ನಿಂಗ್ ಆಗ್ತಾಯಿತ್ತು, ಗಿಡ ತುಂಬಾ ಚೆನ್ನಾಗಿ ಡೆವಲಪ್ ಆಗ್ತಾಯಿತ್ತು. ಆದರೆ ನಮ್ಮ ಹಣೆ ಬರೋಕ್ಕೆ ಮಳೆ ಬಂತು. ಅಂದರೆ ಒನ್ ಟೈಮ್ ಮಳೆ ಬಿದ್ದಿದ್ರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಏನಂದರೆ ಒಂದ್ಸರಿ ಮಳೆ ಬಿದ್ದಿದ್ರೆ ಏನೂ ಕೂಡ ನಮಗೆ ತೊಂದರೆ ಇರ್ತಾರಿಲ್ಲ. ಆದರೆ ಸುಮಾರು ಒಂದು ಮೂರು ದಿನ ಬಿಟ್ಟು ಬಿಡ್ದಿರ ಹಗಲು ರಾತ್ರಿ ಅನ್ನೋ ನೋಡಿದ್ರೆ ಚೆನ್ನಾಗಿ ಹೊಡಿತು ಮಳೆ. ನೀವೇ ನೋಡಿದ್ದೀರಾ. ಆ ಒಂದು ಮಳೆಗೆ ತ್ಯಾಮ ಜಾಸ್ತಿ ಆಗಿ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಎಲ್ಲ ಗಿಡಗಳು ಸತ್ತೋದ್ವು, ಎಲ್ಲ ಗಿಡಗಳು ಸೋಲ್ಡ್ ಔಟ್. ಅಂದರೆ ನಾವು ನನಗೆ ಬುದ್ಧಿ ಬಂದಾಗಿಂದ ಹಿಡಿದು ಈ ರೀತಿಯಾಗಿ ಒಂದು ಬೆಳೆನ ನಮ್ಮ ಲೈಫಲ್ಲೇ ನಾನು ನೋಡಿರಲಿಲ್ಲ. ಅಷ್ಟು ಒಂದು ಲಾಸ್ ಆಗೋಯ್ತು. ಪರವಾಗಿಲ್ಲ, ಫಸ್ಟ್ ಸೊ ಸ್ವಲ್ಪನೇದಾಗಿ ರೇ ಬೆಲೆ ಇಲ್ಲಾಂದ್ರೂ ಕೂಡ ಸ್ವಲ್ಪ ಅಷ್ಟೋ ಇಷ್ಟ ನಾನು ಹಾಕಿರೋ ಒಂದು ಬಂಡವಾಳ ಇನ್ವೆಸ್ಟ್ಮೆಂಟು, ನಾನು ಹಾಕಿರೋ ಒಂದು ಬಂಡವಾಳ ಎಲ್ಲ ಬಂದಿತ್ತು. ಆದರೆ ಇನ್ನೂ ಒಳ್ಳೆ ದುಡ್ಡು ಮಾಡೋ ಒಂದು ಟೈಮಲ್ಲಿ ಈ ಕಡೆ ಬೆಳೆ ಇದ್ದಾಗ ಬೆಲೆ ಇರಲಿಲ್ಲ, ಬೆಲೆ ಇರಲಿಲ್ಲ. ಬೆಲೆ ಬಂದಾಗ ಈ ಕಡೆ ಬೆಳೆ ಬಂದು ಈ ರೀತಿಯಾಗಿ ಕೈ ಕೊಡ್ತು. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ನಮ್ಮ ರೈತರ ಹಣೆ ಬರನೇ ಎಷ್ಟು ಕಣ್ರಿ. ಒಂದು ಮಳೆ ಇಲ್ದಿರ ಬೆಳೆ ಹೋಗುತ್ತೆ, ಇಲ್ಲ ಮಳೆ ಜಾಸ್ತಿ ಆಗಿ ಆ ಬೆಳೆನೂ ಕೂಡ ಹೊರ್ಟೋಗುತ್ತೆ. ನಮ್ಮ ಹಣೆ ಬರನೇ ಇಷ್ಟು ನಮ್ಮ ರೈತರದ್ದು ಹೇಳ್ಬೇಕಾದ್ರೆ. ಈ ರೀತಿಯಾಗಾದರೆ ರೈತ ವಿಷ ಕುಡಿದಿರ ಇನ್ನೇನು ಖುಷಿಗೆ ಎಣ್ಣೆನ ಹೊಡೆಯೋಕ್ಕಾಗುತ್ತಾ ಅಲ್ವಾ? ಅಂದರೆ ನಾವು ಕೂಡ ಮನೇಲಿ ಬೇಡ ಬೇಡ ಅಂತ ಹೇಳಿದರು, ಆದರೂ ಕೂಡ ನಮಗೊಂದು ಆಸೆ ಅದು, ಏನೋ ಒಂದು ಒಳ್ಳೆ ಬೆಲೆ ಸಿಗುತ್ತೆ. ಬೆಲೆನೇ ಇರಲಿಲ್ಲ ಅವಾಗ, ಹಾಕೋದೇ ಬೇಡ ಅಂತ ಹೇಳಿದರು. ನಾನು ಇಕ್ಕೊಂಡು ಏ ಸಿಗುತ್ತೋ ಬಿಡುತ್ತೋ, ಅದು ನಮ್ಮ ಮನೆಯಲ್ಲಿ ಬರ್ತಿದ್ದೋ, ಮಾಡೋ ಕರ್ತವ್ಯ ನಾವು ಮಾಡಿಬಿಡೋಣ ಅಂತ ಹೇಳಿದೆ. ಅದಾದಮೇಲೆ ಎಲ್ಲ ಲಾಗೋಡೆಲ್ಲ ಹಾಕಿದೆ. ಲಾಗೋಡೆಲ್ಲ ಹಾಕಿದ್ಮೇಲೆ ಮಳೆನೂ ಕೂಡ ಬಿತ್ತು. ಒಂದು ಮಳೆ ಎರಡು ಮಳೆ ಬಿದ್ದಿದ್ರೆ ಪರವಾಗಿಲ್ಲ, ಇನ್ನೂ ತುಂಬ ಚೆನ್ನಾಗಿ ಗಿಡ ಬಂದು ಡೆವಲಪ್ ಆಗ್ತಾಯಿತ್ತು, ತುಂಬ ಒಳ್ಳೆ ನನಗೆ ಇಳುವರಿ ಸಿಗ್ತಾಯಿತ್ತು. ಆದರೆ ಏನು ಮಾಡೋದು, ಸಿಕ್ಕಾಪಟ್ಟೆ ಹಗಲು ರಾತ್ರಿ ನಾವು ನೋಡ್ದಿರೋ ಮಳೆ ಸುರಿದು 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 ಈ ಕಡೆ ಸೊರೆ ಗಿಡಕ್ಕೆ ಬಂದು ತ್ಯಾಮ ಜಾಸ್ತಿ ಆಯಿತು. ಸೊರೆ ಗಿಡ ಎಲ್ಲ ಒಣಕೊಂಡು ಹೊರ್ಟೋಯ್ತು, ಎಲ್ಲ ಒಣಕೊಂಡು ಹೊರ್ಟೋಯ್ತು. ಇನ್ನು ಅದನ್ನ ನಂಬ್ಕೊಂಡು ಹೇಗಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಕೊಯ್ದು ಬಿಸಾಕಿದ್ರಿ. ಅಂದರೆ ಫ್ರೆಂಡ್ಸ್, ರೈತನಿಗೆ ಮೇಯ್ನಾಗಿ ಇರೋದೇ ಇದು. ಏನಂದರೆ, ಒಂದು ನಾವು ಬೆಳೆ ಬೆಳೆದ್ರೆ ಬೆಲೆ ಇರೋದಿಲ್ಲ, ಬೆಲೆ ಇದ್ದಾಗ ಬೆಳೆ ಇರೋದಿಲ್ಲ. ಈ ರೀತಿಯಾಗಿ ನಮ್ಮ ಒಂದು ಕತೆ. ಈ ರೀತಿಯಾಗಿ ಕತೆ ನಡೆದಾಗ ರೈತ ವಿಷ ಕುಡಿದ್ರೆ ಇನ್ನೇನು ಕುಡಿಬಲ್ಲ ಅಲ್ವಾ? ಇತ್ತೀಚೆಗೆ ಒಂದು ಕತೆ ನಡೀತು, ಏನಂದ್ರೆ ಪಕ್ಕದ ಸ್ಟೇಟಲ್ಲಿ ಆ ರೈತ ಒಂದು ಬೆಳೆ ಬೆಳೆದಿದ್ದ, ಅದು ಪೂರಾ ಲಾಸ್ ಆಗೋಯ್ತು. ಪೂರಾ ಲಾಸ್ ಆದಮೇಲೆ ಈ ಸಾಲಗಳನ್ನ ತೀರ್ಸೋಕ್ಕಾಗ್ದಿರ ಏನು ಮಾಡಿದಾನೆ ಅಂತ ಹೇಳಿದ್ರೆ ವಿಷ ಕುಡ್ದಿದ್ದಾನೆ. ವಿಷ ಹೆಂಗಪ್ಪ ಅಂತ ಹೇಳಿದ್ರೆ, ಅದು ಕೂಡ ಒಬ್ಬ ಚಿಕ್ಕ ಮಗು ಅವ್ರ ಮನೆಯಲ್ಲಿ, ಇನ್ನು ಅಮ್ಮಮ್ಮ ಅಂದರೆ ಒಂದು ಐದನೇ ಕ್ಲಾಸು ಆರನೇ ಕ್ಲಾಸು ಹುಡುಗ ಅವನು. ಅವನ್ನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಆ ಸ್ಕೂಲ್ ಗೇಟ್ ಹತ್ರ ನಿಂತ್ಕೊಂಡು ಹೇಳ್ತಾನಂತೆ ಅವ್ರ ತಂದೆ, ನೋಡಪ್ಪ ನೀನು ಓದಿ ಏನು ಬೇಕಾದರೂ ಹಾಗೂ, ನೀನು ಓದಿ ನೀನು ಏನು ಬೇಕಾದರೂ ಹಾಗೂ, ರೈತ ಮಾತ್ರ ಆಗ್ಬೇಡ ಅಂತ ಹೇಳ್ಬಿಟ್ಟು ಅದಾದ್ಮೇಲೆ ಮನೆಗೆ ಬಂದು ವಿಷ ಕುಡ್ದು ಸತ್ತೋಗಿದ್ದಾನೆ ರೈತ ಬಂದು. ಈ ರೀತಿಯಾಗಿ ಕತೆಗಳು ನಡೀತೈತೆ. ಇದೇ ರೀತಿಯ ಕತೆಗಳು ನಡೆದ್ರೆ ಮುಂದಕ್ಕೆ ನಾವು ಹುಡ್ಕಿದ್ರು ಕೂಡ ಒಬ್ಬ ರೈತ ಕೂಡ ಈ ಭೂಮಿ ಮೇಲೆ ಸಿಗೋದಿಲ್ಲ ಆಲ್ಮೋಸ್ಟ್. ಇದೇ ರೀತಿಯಾಗಿ ಒಂದು ಕತೆ ನಡೆದ್ರೆ ಯಾವತ್ತೂ ನಾವು ಬೆಳೆದಿರೋ ಒಂದು ಬೆಳೆಗೆ ನಾವು ಬೆಲೆ ಕಟ್ಟೋ ಒಂದು ಟೈಮ್ ಬರ್ತೈತೋ ಅವಾಗೇ ನಾವು ಉದ್ಧಾರ ಆಗೋದು. ಅಲ್ಲಿವರೆಗೂ ನಾವು ರೈತರು ಯಾರು ಕೂಡ ಉದ್ಧಾರ ಆಗೋದಿಲ್ಲ. ಇವಾಗ ಉದಾಹರಣೆಗೆ ನಮ್ಮ ತೋಟಕ್ಕೆ ತಗೊಳ್ರಿ ಬಂಡವಾಳ, ಒಂದು ಬೀಜ ತಗೊಬರಕ್ಕೆ ಹೋಗ್ತೀರಾ, ಅದಕ್ಕೆ ಅವ್ನು ಬೆಲೆ ಫಿಕ್ಸ್ ಮಾಡಿರ್ತಾನೆ, ಅವ್ನು ಹೇಳ್ದಷ್ಟು ನಾವು ಕೊಟ್ಬಿಟ್ಟು ಬರಬೇಕು. ಒಂದು ಬೇಸಾಯ ತಗೊಬರಕ್ಕೆ ಹೋಗ್ತೀವಾ, ಅವ್ನು ಎಷ್ಟು ಬೆಲೆ ಫಿಕ್ಸ್ ಮಾಡಿರ್ತಾನೆ ಅಷ್ಟು ನಾವು ಕೊಟ್ಬಿಟ್ಟು ಬರಬೇಕು. ಏನಾದರೂ ಹತ್ತು ರೂಪಾಯಿ ಕೊಡೋಕೆ ಕಡಿಮೆ ಕಡ ಹತ್ತು ರೂಪಾಯಿ ಏನಾದರೂ ನಾವು ಕಡಿಮೆ ಕೇಳಿದ್ರೆ ತಿಕಾ ಮುಚ್ಕೊಂಡು ಹೋಗಯ್ಯೋ ಅಂತಾನೆ ಅಂಗಡಿಯವನು ಕೂಡ ಸಹಿತ. ಔಷಧಿ ತಗೊಬರಕ್ಕೆ ಹೋಗ್ತೀವಿ, ಅವ್ನು ಹೇಳ್ದಷ್ಟು ನಾವು ಕೊಟ್ಬಿಟ್ಟು ಬರಬೇಕು.
ಈ ರೀತಿಯಾಗಿ ಅವ್ರು ಹೇಳಿದ್ದೆಲ್ಲ ನಾವು ಕೊಟ್ಟು ಬರಬೇಕು. ಆದರೆ ನಾವು ಬೆಳೆದಿರೋ ಒಂದು ಬೆಳೆಗೆ ನಾವು ಯಾಕೆ ಬೆಲೆ ಫಿಕ್ಸ್ ಮಾಡೋಕ್ಕಾಗೋದಿಲ್ಲ? ಆ ಥರ ಒಂದು ಕಾಲ ಯಾವಾಗ ಬರ್ತೈತೆ ಅವಾಗೆ ಕಂಡ್ರೆ ನಾವು ರೈತರು ಕೂಡ ಉದ್ಧಾರ ಆಗೋದು. ಅಲ್ಲಿವರೆಗೂ ಯಾವ ರೈತರು ಕೂಡ ನಾವು ಉದ್ಧಾರ ಆಗೋದಿಲ್ಲ. ಅಂದರೆ ನಾವು ಬೆಳೆದಿರೋ ಒಂದು ಬೆಳೆಗೆ ನಾವು ಬೆಲೆ ಫಿಕ್ಸ್ ಮಾಡೋರ್ಗೆ ಒಂದು ರೇಂಜಿಗೆ ನಾವು ಬಂದರೆ, ಆ ಒಂದು ಹಕ್ಕು ನಮಗೆ ಸಿಕ್ಬಿಟ್ರೆ ಆಲ್ಮೋಸ್ಟು ಇವತ್ತಿನ ದಿನ ಚೆನ್ನಾಗಿ ಓದಿ ಗೌರ್ಮೆಂಟ್ ಸಂಬಳ ತಗೊಳೋನು ಕೂಡ ನಮ್ಮ ಮುಂದೆ ಸಲಾಮ್ ಹೊಡಿಬೇಕು. ಯಾಕಂತೇಳಿದ್ರೆ ಆ ರೇಂಜಲ್ಲಿ ಇರ್ತೀವಿ ರೈತರು, ಈ ದೇಶದ ರೈತರು ಬಂದು. ಡಾಕ್ಟರು, ಇಂಜಿನಿಯರ್ಗಳು ಇವತ್ತಿನ ದಿನ ಏನು ಡಾಕ್ಟರ್ ಇಂಜಿನಿಯರ್ಗಳಂದ್ರೆ ಹೆಣ್ಣುಗಳು ಕೊಡೋಕೆ ಮುಂದೆ ಹೋಗ್ತಾರೋ ಅದೇ ರೀತಿಯಾಗಿ ರೈತ ಅಂದರೆ ಹೆಣ್ಣು ಕೊಡೋಕೆ ಮುಂದೆ ಬರ್ತಾರೆ, ಮದುವೆ ಮಾಡೋಕ್ಕೆ ಮುಂದೆ ಬರ್ತಾರೆ. ಆ ರೀತಿಯಾಗಿ ಒಂದು ಲೆವೆಲ್ ಬರುತ್ತೆ ನಮ್ಮ ರೈತರಿಗೆ. ಆ ಥರ ಒಂದು ಲೆವೆಲ್ಲು ಯಾವಾಗ ಬರುತ್ತೋ ಗೊತ್ತಿಲ್ಲ. ಆ ಲೆವೆಲ್ ಬರೋವರೆಗೂ ಈ ನಮ್ಮ ರೈತರು ವಿಷ ಕುಡಿಯೋದು ಸಾಯೋದು ತಪ್ಪಿದ್ದಲ್ಲ. ಯಾರಾದರೂ ಬಿಸ್ನೆಸ್ ಮ್ಯಾನ್ ಯಾವ್ದಾನ ಒಂದು ಬಿಸ್ನೆಸ್ಸಲ್ಲಿ ಲಾಸ್ ಆಗೋದ್ರೆ ಅವ್ನೇನಪ್ಪ ಮಾಡ್ತಾನೆ, ತುಂಬ ಜನ ನೋಡಿದ್ದೇವೆ ನಾವು. ಏನಂದರೆ ಅವ್ನು ಅವನು ಬಂದು ಊರು ಬಿಟ್ಟು ಓಡೋತಾನೆ. ಊರು ಬಿಟ್ಟು ಹೋಗೋ ಓಡೋಗಿರೋರ್ನ ನಾವು ತುಂಬ ಜನ ನೋಡಿದ್ದೀವಿ. ಆದರೆ ರೈತ ಲಾಸ್ ಆದರೆ ಈ ಭೂಮಿನೇ ಬಿಟ್ಟು ಹೋಗ್ತಾನೆ ಕಣ್ರಿ, ಅಲ್ವಾ? ಅದು ನಮಗೆ ಬಂದಿರೋ ಒಂದು ಪರಿಸ್ಥಿತಿ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ಅಂದರೆ ನಮ್ಮ ರೈತರದು ಹೇಗಪ್ಪ ಅಂತ ಹೇಳಿದ್ರೆ, ಒಂದು ಬೆಳೆ ಒಂದು ಬೆಳೆ ಲಾಸ್ ಆಯ್ತಾ, ಒಂದು ಬೆಳೆ ಕೈ ಕೊಡ್ತಾ ಮುಂದಿನ ಬೆಳೆ, ಆ ಬೆಳೆನೂ ಲಾಸ್ ಆಯ್ತಾ ಮುಂದಿನ ಬೆಳೆ, ಇನ್ನೊಂದು ಬೆಳೆ, ಇನ್ನೊಂದು ಬೆಳೆ, ಇನ್ನೊಂದು ಬೆಳೆ, ಇದೇ ರೀತಿಯಾಗಿ ಮುಂದುವರಿತಾ ಮುಂದುವರಿತಾ ಹೋಗ್ತಾ ಇರ್ತೀವಿ. ಯಾವತ್ತೋ ಒಂದಿನ ನಮಗೂ ಕೂಡ ಒಳ್ಳೆ ಟೈಮ್ ಬರ್ತೈತೆ, ಯಾವುದೋ ಯಾವತ್ತೋ ಒಂದಿನ ನಮಗೂ ಒಳ್ಳೆ ರೇಟ್ ಸಿಗುತ್ತೆ ಅಂತ. ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಾವು ಮಾಡೋ ಒಂದು ತಪ್ಪೇನಪ್ಪ ಅಂದರೆ, ತುಂಬ ಜನ ಇದೇ ರೀತಿಯಾಗಿ ನಾವು ತಪ್ಪು ಮಾಡೋದು. ಏನಪ್ಪ ಅಂದರೆ, ಪಕ್ಕದಲ್ಲಿ ಯಾರಾದರೂ ಒಂದು ತೋಟದವನು ಏನಾದರೂ ಒಂದು ಬೆಳೆ ಬೆಳೆದ ಅಂತ ತಿಳ್ಕೊಳ್ರಿ. ಉದಾಹರಣೆಗೆ ಒಂದು ಟೊಮೊಟೊ ಬೆಳೆದ, ಒಳ್ಳೆ ಬೆಲೆ ಸಿಕ್ತು, ಒಳ್ಳೆ ಲಕ್ಷಗಳೇ ಮಾಡ್ಬಿಟ್ಟ ಅವನು. ನೆಕ್ಸ್ಟ್ ಮಿನಿಟ್ ಏನು ಮಾಡ್ತೀವಿ, ಇಡೀ ಊರೇ ಅದು ಬೆಳೆನ ಬೆಳೆದಾಕ್ತೀವಿ. ಅದು ನಾವು ಮಾಡೋದು ದೊಡ್ಡ ತಪ್ಪು. ಅಂದರೆ ಯಾರಾದರೂ ಒಂದು ಬೆಳೆ ಬೆಳೆದು ಒಂದು ನಾಲ್ಕು ಕಾಸು ಅವ್ನು ಮಾಡಿದಾನಂದರೆ ನೆಕ್ಸ್ಟ್ ಪೂರ್ತಿ ಇಡೀ ಊರೆಲ್ಲ ಅದೇ ಅದೇ ಬೆಳೆನೇ ಬೆಳೆದಿರ್ತೀವಿ ನಾವು. ಆ ರೀತಿಯಾಗಿ ಅಷ್ಟು ಬೆಳೆ ಬಂದಾಗ ಅಲ್ಲಿ ಮಾರ್ಕೆಟಲ್ಲಿ ಸರಕು ಜಾಸ್ತಿ ಆಗುತ್ತೆ. ಮಾರ್ಕೆಟಲ್ಲಿ ಸರಕು ಜಾಸ್ತಿ ಆದಾಗ ಬೆಲೆ ತನ್ನಷ್ಟಕ್ಕೆ ತಾನೇ ಬಿದ್ದೋಗುತ್ತೆ. ಇದೊಂದು. ಇದ್ರ ಸೆಂಟ್ರಲ್ಲಿ ಮಧ್ಯವರ್ತಿಗಳದೊಂದು ಕಾಟ. ಮಧ್ಯವರ್ತಿಗಳದ್ದು ಏನಪ್ಪ ಕಾಟ ಅಂತ ಹೇಳಿದ್ರೆ, ಏನಾದರೂ ಒಂದು ಬೆಳೆ ಒಳ್ಳೆ ಬೆಲೆ ಸಿಗಂಗಿಲ್ಲ, ಒಳ್ಳೆ ಬೆಲೆ ಬಂದಿದೆಯಾ, ಪಕ್ಕದ ಸ್ಟೇಟ್ ಪಕ್ಕದ ಸ್ಟೇಟ್ಗೆ ಫೋನ್ ಮಾಡ್ತಾನೆ, ಅಲ್ಲಿ ಲೋಡಿಂಗ್ ಗಟ್ಟಲೆ ತರಿಸ್ತಾನೆ, ಮಾರ್ಕೆಟ್ಗೆ ಎತ್ಕೊ ಬರ್ತಾನೆ. ಅದು ಸರು ನಾಶನ ಮಾಡಿ ಮೂರು ದಾರಿ ಕುಳ್ಸೋವರೆಗೂ ಈ ಮಧ್ಯವರ್ತಿಗಳಿಗೆ, ಲೋಫರ್ ನನ್ನ ಮಕ್ಕಳಿಗೆ ನಿದ್ದೆ ಬರೋದಿಲ್ಲ. ಆ ಲೋಫರ್ ನನ್ನ ಮಕ್ಕಳಿಗೆ ನಿದ್ದೆ ಬರೋದಿಲ್ಲ. ನಮ್ಮ ಸೊರೆಕಾಯಿನೂ ಹಂಗೆ ಒಳ್ಳೆ ಬೆಲೆ ಇತ್ತು ಫಸ್ಟ್ ಸ್ಟಾರ್ಟಿಂಗ್ ಡೇಸು. ಆ ಫಸ್ಟ್ ಸ್ಟಾರ್ಟಿಂಗ್ ಡೇಸ್ ಒಳ್ಳೆ ಬೆಲೆ ಇತ್ತು. ಇದೇ ಒಂದು ಕಳಸಿಪಾಳ್ಯ ಮಾರ್ಕೆಟಲ್ಲಿ ಕಿತ್ತೋದ್ ನನ್ನ ಮಕ್ಕಳು ಒಂದು ಇಬ್ಬರು ಇದ್ದಾರೆ. ಇಮಿಡಿಯೇಟ್ ಆಗಿ ಬಾಂಬೆಯಿಂದ ಅವ್ರು ಲೋಡ್ಗಳ್ಗಟ್ಟಲೆ, ಲಾರಿಗಳ್ಗಟ್ಟಲೆ, ಟೆನ್ ಎಕ್ಸ್ ಇದು ಟೆನ್ ವೀಲ್ ಟಾರೆಕ್ಸ್ ಗಾಡಿಗಳಲ್ಲಿ ತರಿಸಿದ್ರು ಲೋಡ್ಗಳ್ಗಟ್ಟಲೆ ಆ ಅಲ್ಕ ನನ್ನ ಮಕ್ಕಳು. ಆ ಅಲ್ಕ ನನ್ನ ಮಕ್ಕಳು ತ ಅದು ಬ ಅವ್ರು ತರ್ಸೋಕ್ಕಿಂತ ಮುಂಚೆ ಕೆ ಜಿ ಬಂದು ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ಇತ್ತು ಸೊರೆಕಾಯಿ. ಆ ಕಿತ್ತೋದ್ ನನ್ನ ಮಕ್ಕಳು ತರಿಸಿದ್ದೆ ಆಲ್ಮೋಸ್ಟ್ ನಮ್ಮ ಸೊರೆಕಾಯಿ ಎಷ್ಟಕ್ಕೆ ಬಂತು ಗೊತ್ತಾ? ಏಳು ರೂಪಾಯಿ, ಎಂಟು ರೂಪಾಯಿ, ಐದು ರೂಪಾಯಿ ಕೆ ಜಿಗೆ ಬಂತು. ಈ ಥರ ಒಂದು ಮಧ್ಯವರ್ತಿಗಳ ಕಾಟ. ಆ ನನ್ನ ಮಕ್ಕಳು ಸಿಕ್ಕಿದ್ರೆ ನಮ್ಮ ಕಾಲಾಗಿರೋ ಚಪ್ಪಲಿ ತಗೊಂಡು ಹೊಡಿತೀವಿ ಆ ನನ್ನ ಮಕ್ಕಳನ್ನ. ಯಾಕಂತ ಹೇಳಿದ್ರೆ ಕಷ್ಟ ಬೀಳೋ ಒಂದು ರೈತನಿಗೂ ಒಂದೇನಾ? ಈ ನನ್ನ ಮಕ್ಳು ಎ ಸಿ ರೂಮಲ್ಲಿ ಕುತ್ಕೊಂಡಿರ್ತಾರೆ, ಯಾವುದೋ ಪಕ್ಕದ ಸ್ಟೇಟಿಗೆ ಫೋನ್ ಮಾಡೋದು, ಅಲ್ಲೇನು ಬೆಲೆ ಇದೆ, ಅಲ್ಲಿ ಕಡಿಮೆ ಇದೆಯಾ, ಲೋಡಲ್ಲಿ ಗಟ್ಟಲೆ ತರ್ಸೋದು. ಈ ನನ್ನ ಮಕ್ಳಿಗೆ ಏನು ನೋಯ್ಬೇಕಾ ಇವ್ರಿಗೆ? ಹಾಂ, ಇಲ್ಲಿ ಬಿಸಿಲಲ್ಲಿ ಕಷ್ಟ ಬಿದ್ದು, ಬಿಸಿಲು ಅಂದಿರ, ಗಾಳಿ ಅಂದಿರ, ಚಳಿ ಅಂದಿರ, ಮಳೆ ಅಂದಿರ, ನಾವು ಕ ತಿಕಾ ಮುರಿದು ತಿಕಾ ಬಗ್ಸಿ ಕೆಲಸ ಮಾಡ್ತೀವಿ. ನಮಗೂ ಈ ನನ್ನ ಮಕ್ಳು ಎ ಸಿ ರೂಮಲ್ಲಿ ಕುತ್ಕೊಂಡವ್ರಿಗೂ ಒಂದೇನಾ? ಆಲ್ಮೋಸ್ಟ್ ನನ್ನ ಬಾಯಲ್ಲಿ ಯಾಕೆ ಈ ಮಾತುಗಳು ಬರ್ತಾ ಇದಾವಂದ್ರೆ ಅಷ್ಟೊಂದು ಕಷ್ಟ ಈ ನನ್ನ ಮಕ್ಳು ಕೊಡ್ತಾರೆ ನಮಗೆ. ನಾವು ಬೆಳೆದಿರೋ ಒಂದು ಬೆಳೆಗೆ ನಾವು ಬೆಲೆ ಫಿಕ್ಸ್ ಮಾಡೋಕ್ಕಾಗೋದಿಲ್ಲ. ಎರಡನೇದು ರೀಸನ್ ಈ ಮಧ್ಯವರ್ತಿಗಳ ಕಾಟ. ಈ ನನ್ನ ಮಕ್ಳಿಗೆ ಯಾವ್ದೋ ಸಿಗೋ ಒಂದು ಮೂರು ಕಾಸಿಗೆ ಆರು ಕಾಸಿಗೆ ಈ ಏಳ್ತಿನ ಕೆಲಸ ಮಾಡ್ತಾರೆ ಆಲ್ಮೋಸ್ಟು. ಈ ನನ್ನ ಮಕ್ಕಳಿಂದ ನಾವು ರೈತರು ಸರು ನಾಶನ ಆಗೋಗ್ತೀವಿ, ಹಾಳಾಗೋಗೋದೇ ನಾವು ರೈತರು ಈ ಮಧ್ಯವರ್ತಿಗಳ ಲೋಫರ್ ನನ್ನ ಮಕ್ಕಳಿಂದ. ಈ ನನ್ನ ಮಕ್ಳು ಯಾವಾಗ ಹಾಳಾಗೋಗ್ತಾರೋ ಅವತ್ತೇ ನಾವು ಉದ್ಧಾರ ಆಗೋದು. ನಮ್ಮ ಶಾಪ್, ನಮ್ಮ ಒಂದು ನಾವು ಇಕ್ಕೋ ಒಂದು ಶಾಪಣೆ ಅವ್ರ ಹೆಂಡ್ರು ಮಕ್ಳು, ನಮ್ಮ ತಾಯಣೆ ಅವ್ರ ಹೆಂಡ್ರು ಮಕ್ಳು ಉದ್ಧಾರ ಆಗೋದಿಲ್ಲ ಫ್ರೆಂಡ್ಸ್. ನಮ್ಮ ಒಂದು ಸೊರೆಕಾಯಿನೇ ಅಲ್ಲ, ಪ್ರತಿ ಒಂದು ತರಕಾರಿನೂ ಕೂಡ ಅಷ್ಟೇ. ಕ್ಯಾರೆಟ್ ಅದೇ ನನ್ನ ಬೆಳೆ ಬೆ ಅದೇ ನನ್ನ ಒಳ್ಳೆ ಬೆಲೆ ನಮ್ಮ ಕರ್ನಾಟಕಕ್ಕೆ ಬಂತ, ಪಕ್ಕದ ಸ್ಟೇಟು ಊಟಿಗೆ ಫೋನ್ ಮಾಡ್ತಾನೆ, ಊಟಿಯಿಂದ ತರಿಸ್ತಾರೆ. ಬೀಟ್ರೋಟು ಅದು ಒಳ್ಳೆ ಬೆಲೆ ಸಿಗ್ ಫಿಕ್ಸ್ ಆಯ್ತಾ, ಒಳ್ಳೆ ಬೆಲೆ ಬಂತ, ಅದು ಕೂಡ ಬಾಂಬೆಯಿಂದ ತರಿಸ್ತಾರೆ. ಈ ರೀತಿಯಾಗಿ ತರಕಾರಿಗಳನ್ನ ಬೇರೆ ಒಂದು ಸ್ಟೇಟಿಂದ ರಫ್ತು ಮಾಡಿ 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 ನಮ್ಮ ತರಕಾರಿಗಳು ಈ ಒಂದು ಗತಿ ಬಂದು ನಿಲ್ಲುತ್ತೆ. ನುಗ್ಗೆಕಾಯಿ ಅದೇ ನನ್ನ ಒಳ್ಳೆ ಬೆಲೆ ಫಿಕ್ಸ್ ಆಯ್ತಾ, ಇಮಿಡಿಯೇಟಾಗಿ ಕಲ್ಕತ್ತಾಯಿಂದ ತರಿಸ್ತಾರೆ. ಇದೇ ರೀತಿಯಾಗಿ ನನ್ನ ಮಕ್ಳಿಗೆ ಇನ್ನೇನು ಕೇಳೋ ಕೆಲಸ ಇಲ್ಲ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಈ ಮಧ್ಯವರ್ತಿಗಳದ್ದು. ಯಾವ್ದಾರ ರೈತರು ಉದ್ಧಾರ ಆಗ್ತಾನಂದ್ರೆ ಅವ್ರ ಕಣ್ಣಾಗ ನೋಡೋಕ್ಕಾಗೋದಿಲ್ಲ, ಅವನ ಸರು ನಾಶನ ಮಾಡಿ ಮೂರು ದಾರೆ ಕುಳಿಸ್ಬಿಡ್ಬೇಕು ಈ ಮಧ್ಯವರ್ತಿಗಳು. ಈ ನನ್ನ ಮಕ್ಕಳನ್ನ ಗುಂಡಿಟ್ಟು ಸಾಯಿಸ್ ಸಾಯಿಸ್ಬೇಕು ಈ ನನ್ನ ಮಕ್ಕಳನ್ನ, ಇಂಥವ್ರನ್ನ. ಅಷ್ಟು ಕೋಪ ಬರುತ್ತೆ ನಮ್ಗೆ. ಯಾಕಂತ ಹೇಳಿದ್ರೆ ಒಂದು ಬೆಳೆ ಬೆಳೆಯೋದಕ್ಕೆ ನಮ್ಮ ಕೈಯಲ್ಲಿ ಬಂಡವಾಳ ಇರ್ತೈತೋ ಇಲ್ಲೋ, ಯಾವತ್ತಿಗೂ ಕೂಡ ಯಾರ ಹತ್ರನೂ ಕೂಡ ಜಾಸ್ತಿ ಬಂಡವಾಳ ಇರೋದಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಇರ್ಬೋದು ಬಂಡವಾಳ, ಇನ್ನೂ ಸ್ವಲ್ಪ ಕೈ ಸಾಲ ಮಾಡಿರ್ತೀವಿ, ಇನ್ನೊಂದು ಸ್ವಲ್ಪ ಬ್ಯಾಂಕಲ್ಲಿ ಸಾಲ ಮಾಡಿರ್ತೀವಿ, ಅಥವಾ ಮನೇಲಿರೋ ಹೆಂಡ್ರು ಮಕ್ಕಳದು ಒಡವೆಗಳು ಎತ್ಕೊಂಡು ಕುದುವಿಕೆ ಸಮ ಎತ್ಕೊಂಬಂದು ಬಂಡವಾಳ ಹಾಕ್ತೀವಿ ತೋಟಗಳ ಮೇಲೆ. ಈ ರೀತಿಯಾಗಿ ಸಾಲ ವಾಲ ಮಾಡ್ಕೊಂಡು ನಾವು ಆ ತೋಟ ಮಾಡ್ತೀವಿ. ಈ ನನ್ನ ಮಕ್ಕಳು ಎ ಸಿ ರೂಮಲ್ಲಿ ಕುತ್ಕೊಂಡು ಈ ಏಳ್ತಿನ ಕೆಲಸ ಮಾಡ್ತಾರೆ. ಆಲ್ಮೋಸ್ಟು ನಾವು ರೈತರು ಹಾಳಾಗೋಗ್ಬೇಕಂದ್ರೆ ಅರ್ಧ ಕಾರಣ ಈ ಮಧ್ಯವರ್ತಿಗಳು. ಈ ನನ್ನ ಮಕ್ಳು ಹಾಳಾಗೋಗಿ ಅವ್ರ ಹೆಂಡ್ರು ಮಕ್ಳು ಬೀದಿಗೆ ಬರೋವರೆಗೂ ನಾವು ಉದ್ಧಾರ ಆಗೋದಿಲ್ಲ ಫ್ರೆಂಡ್ಸ್. ಹೇಳ್ಬೇಕಾದ್ರೆ ಯಾಕಪ್ಪ ಇವತ್ತು ಎಷ್ಟು ವೆಂಕಟೇಶ್ ಬಂದು ಇಷ್ಟು ರಾಂಗಾಗಿ ಮಾತಾಡ್ತಾ ಇದ್ದಾನೆ ಅಂತ ತಿಳ್ಕೊಬೋದು. ಅಂದ್ರೆ ನಾವು ಪಟ್ಟಿರೋ ಒಂದು ಕಷ್ಟ ಅಷ್ಟಿಷ್ಟ ಅಲ್ಲ. ಇವಾಗ ತಿಳ್ಕೊಳ್ರಿ, ಒಂದು ಸೊರೆಕಾಯಿ ಬೆಳಿಬೇಕಂದ್ರೆ ಸುಮಾರು ಒಂದು ಎರಡು ತಿಂಗಳು ಟೈಮ್ ಬೇಕು ನನಗೆ. ಎರಡು ತಿಂಗಳು ಟೈಮ್ ಬೇಕು. ಆ ಎರಡು ತಿಂಗಳು ಅದಕ್ಕೆಷ್ಟು ತೊಳೆದಿರ್ತೀವಿ ಅದು ನಮ್ಗೆ ಗೊತ್ತು, ಆ ಒಂದು ಕಷ್ಟ ನಮ್ಗೆ ಗೊತ್ತಿರುತ್ತೆ. ಸಾಲ ವಾಲ ಮಾಡಿ ಎತ್ಕೊಂಬಂದು ಹಾಕಿರ್ತೀವಿ ಬಂಡವಾಳಗಳು. ಹಾಂ, ಇದ್ರಲ್ಲಿ ಬಂದರೆ ತಾನೇ ನಾವು ಅದನ್ನು ತೀರ್ಸೋಕ್ಕಾಗೋದು ಅಲ್ವಾ? ನಾನು ಒಬ್ಬನೇ ಅಲ್ಲ, ಪ್ರತಿಯೊಬ್ಬರು ರೈತರು ಕೂಡ ಅಷ್ಟೇ. ಕೈಯಲ್ಲಿ ಇಟ್ಕೊಂಡು ಯಾರೋ ಯಾರೋ ನೂರಕ್ಕೊಬ್ರು ಕೈಯಲ್ಲಿ ಇಟ್ಕೊಂಡು ಬಂಡವಾಳ ಬೆಳೆ ಬೆಳೆಯೋದು ಯಾರೋ ನೂರಕ್ಕೊಬ್ರು.
ಇನ್ನೆಲ್ಲ ನೈಂಟಿ ಪರ್ಸೆಂಟ್ ಬಂದು ಸಾಲ ವಾಲ ಮಾಡಿ ತಗೊಂಬಂದೇ ಹಾಕೋದು ಪಾಪ ಬಂಡವಾಳ. ಕೂಲಿನಲ್ಲಿ ಮಾಡ್ಕೊ ಕೂಲಿನಾಲಿಗೆ ಹೋಗ್ತಾರೆ, ಕೂಲಿಗೆ ಹೋಗ್ತಾರೆ ಕೆಲವೊಬ್ರು, ನಾವು ನೋಡ್ತೀವಿ ಕೂಲಿಗೆ ಹೋಗ್ತಾರೆ. ಕೂಲಿಗೆ ಹೋಗಿ ಆ ಕೂಲಿನಲ್ಲಿ ಏನು ಕೊಡ್ತಾರೆ ಇವತ್ತಿನ ದಿನ ನಮ್ಮ ಕಡೆ ಒಂದು ಗಂಡಸ್ಗೆ ಬಂದು ಎಂಟುನೂರು ರೂಪಾಯಿ. ಆ ಎಂಟುನೂರು ರೂಪಾಯಿ ತಗೊಂಬಂದು ತೋಟದ ಮೇಲೆ ಬಂಡವಾಳ ಹಾಕ್ತಾನೆ. ಈ ರೀತಿಯಾಗಿ ನಡೀತೈತೆ ಫ್ರೆಂಡ್ಸ್ ನಮ್ಮ ಕತೆಗಳು. ಈ ಥರ ಒಂದು ಕತೆಗಳು ನಡೆಯೋದಕ್ಕೆ ಇವತ್ತಿನ ದಿನ ರೈತನಿಗೆ ಏನು ಕೊಡೋದಕ್ಕೆ ಯಾರು ಮುಂದೆ ಬರೋದಿಲ್ಲ. ರೈತರನ್ನ ರೈತರ ರೈತರ ಕೆಲಸ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಕೆಲವು ಜನ ಭಯ ಪಡ್ತಾರೆ. ಯಾಕಂತ ಹೇಳಿದ್ರೆ ಅಯ್ಯೋ ಪಾಪ ಅವ್ರು ಬೆ ಬೆಳೆದಿರೋ ಒಂದು ಬೆಳೆಗೆ ಒಳ್ಳೆ ಬೆಲೆ ಸಿಗೋದಿಲ್ಲ, ಏನಾಗ್ತೈತೋ ಮುಂದಕ್ಕೆ ಎತ್ತ ಏನು ಅಂತ ಅವ್ರಿಗೂ ಕೂಡ ಯೋಚನೆ ಆಗುತ್ತೆ. ಈ ನನ್ನ ಮಕ್ಕಳಿಂದ ರೈತರು ಒಂದು ಭವಿಷ್ಯದ ಮೇಲೇನೂ ಕೂಡ ಈ ಮಧ್ಯವರ್ತಿಗಳಿಂದ ಈ ರೈತರ ಭವಿಷ್ಯದ ಮೇಲೇನೂ ಕೂಡ ಆಲ್ಮೋಸ್ಟ್ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಇಂಥವ್ರಿಂದ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ಅವ್ರು ಮಾಡಿದ್ದವ್ರಿಗೆ ನಮ್ಮ ಒಂದು ಶಾಪಣೆ ಆ ಮಧ್ಯವರ್ತಿಗಳಿಗೆ ಯಾವಾಗ ತಗ್ಲಲ್ಲ, ತಗ್ಲೇ ತಗ್ಲುತ್ತೆ. ದೇವ್ರು ಒಂದಲ್ಲ ಒಂದು ರೂಪದಲ್ಲಿ ತೋರ್ಸೇ ತೋರಿಸ್ಬಿಡ್ತಾನೆ, ಏನೋ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ನಾನೇ ನಾನೇ ನೋಡ್ಬಿಟ್ಟೆ, ಹಿಂದಿನ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ, ಇದೇ ರೀತಿಯಾಗಿ ಸೊರೆಕಾಯಿನ ತರಿಸಿದ್ರು ಸುಮಾರು ಒಂದು ಎರಡು ಲೋಡು. ಅದ್ರಾಗೇನೋ ಅಮ್ಮಮ್ಮ ಅಂದರೆ ಒಂದು ಅರ್ಧ ಲೋಡ್ ಎರಡು ಲೋಡು ಟಾರೆಸ್ ಗಾಡಿನಲ್ಲಿ ಅಮ್ಮಮ್ಮ ಅಂದರೆ ಒಂದು ಅರ್ಧ ಗಾಡಿನೂ ಕೂಡ ಸೇಲ್ ಆಯ್ತೋ ಇಲ್ಲ. ಅವ್ರು ಹಾಕಿರೋ ಒಂದು ಅವ್ರೇನು ಅಲ್ಲಿಂದ ತರಿಸಿದ್ರು ಅದು ಕೂಡ ಅವ್ರಿಗೆ ಸಿಗಲಿಲ್ಲ. ಎಲ್ಲ ಎತ್ಕೊಂಡು ಅದೇ ಮಾರ್ಕೆಟಲ್ಲಿ ಸುರಿದಾಕ್ಬಿಟ್ರು. ಯಾರು ಬೇಕಾದರೂ ಆಯ್ಕೊಂಡೋಗೋ ಒಂದು ಪರಿಸ್ಥಿತಿ ಬಂತು. ಆವತ್ತು ಬಿಟ್ಟರು ತಿರ್ಗಾ ಸೋರೆಕಾಯಿ ತರಿಸೋದು, ಮತ್ತೆ ಯಾವಾಗ ತರಿಸ್ತಾರೋ ಗೊತ್ತಿಲ್ಲ ಕಳ್ಳನ ಮಕ್ಕಳು. ಆ ರೀತಿಯಾಗಿ ಆಗಬೇಕು, ಆ ರೀತಿಯಾಗಿ ಆಗಿ ಫುಲ್ ನಷ್ಟ ಆಗ್ಬಿಡ್ಬೇಕು ಈ ಮಧ್ಯವರ್ತಿಗಳು, ಸೋಲ್ಡ್ ಔಟ್ ಆಗ್ಬಿಡ್ಬೇಕು, ಬೀದಿಗೆ ಬಂದ್ಬಿಡ್ಬೇಕು. ಅವತ್ತೇ ನಾವು ರೈತರು ಉದ್ಧಾರ ಆಗೋದು ಫ್ರೆಂಡ್ಸ್. ಅಲ್ಲಿವರೆಗೂ ನಾವು ರೈತರು ಉದ್ಧಾರ ಆಗೋದಿಲ್ಲ. ಈ ಥರ ಒಂದು ಕತೆಗಳು ನಡೀತೈತೆ. ಓಕೆ, ನಮ್ಮ ರೈತರ ಜೀವನನೇ ಇಷ್ಟ. ನಮ್ಮ ಕತೆಗಳನ್ನ ಹೇಳ್ಕೊಂಡು ಕುತ್ಕೊಬಿಟ್ರೆ ಒಂದಿನ ಕೂಡ ಸಾಲೋದಿಲ್ಲ. ಯಾಕಂತ ಹೇಳಿದ್ರೆ ಒಂದು ಕೆಲ್ಸಕ್ಕೆ ಹೋಗೋರು ನೋಡ್ತೀವಿ ನಾವು, ಒಂದು ಪೆನ್ನು ಅಥವಾ ಒಂದು ಬುಕ್ಕು ಅಥವಾ ಒಂದು ಲ್ಯಾಪ್ಟಾಪು, ಒಂದು ಬ್ಯಾಗು, ಅವರು ಊಟ ಮಾಡೋ ಒಂದು ಟಿಫಿನ್ ಕ್ಯಾರು ಎತ್ಕೊಂಡು ಆರಾಮಾಗಿ ಜುಮ್ ಅಂತ ಒಂದು ಬೈಕ್ ಮೇಲೇನೋ ಅಥವಾ ಕಾರಾಗೋ ಹೋಗ್ತಾರೆ. ಆದರೆ ರೈತ ಒಂದು ಬೆಳೆ ಬೆಳಿಬೇಕಂದ್ರೆ ಏನೇನು ಬೇಕು? ಒಂದು ಜಮೀನು ಬೇಕು, ಎರಡನೇದು ಬೋರ್ವೆಲ್ ಬೇಕು, ನೀರು ಬೇಕು, ಕರೆಂಟ್ ಬೇಕು, ಗೊಬ್ಬರ ಬೇಕು, ಬೀಜ ಬೇಕು, ಅದನ್ನೇ ಅದನ್ನ ಮಾಡೋಕೆ ಲೇಬರ್ಸ್ ಬೇಕು, ಔಷಧಿಗಳು ಬೇಕು. ಇಷ್ಟೆಲ್ಲ ಒತ್ಕೊಂಡು ನಾವು ಬಂದರೆ ನಾವು ತೋಟ ಮಾಡ್ಬೋದು. ಇಷ್ಟೆಲ್ಲ ಒತ್ಕೊ ಬರ್ಬೇಕು ನಾವು ತೋಟ ಮಾಡ್ಬೇಕಂದ್ರೆ. ಇಷ್ಟೆಲ್ಲ ಒತ್ಕೊಂಬಂದರೂ ಕೂಡ ನಾವು ಒಂದೊಂದು ಟೈಮ್ ನಾವು ಮನೆ ಬರಲು ಸೇರಿರಲ್ಲ. ಇವಾಗ ನೋಡಿ, ನಮ್ಮ ಬೆಳೆ ಆಗೋಯ್ತಾ, ಇನ್ನೂ ಒಂದು ಬೆಳೆಗೆ ಬೇಕು. ಸುಮಾರು ಒಂದು ಕಮ್ಮಿ ಅಂದರೂ ಕೂಡ ಒಂದು ಎರಡು ಎರಡು ಎರಡರಿಂದ ಎರಡೂವರೆ ತಿಂಗಳು ಒಂದು ಟೈಮ್ ಬೇಕು. ಅಷ್ಟು ಅಷ್ಟರದ್ದು ನಾವು ಅದರ ಸೇವೆ ಮಾಡಬೇಕು. ಸಾಲ ವಾಲ ಮಾಡಿ ಅಥವಾ ನಮ್ಮ ಕೈಯಲ್ಲಿ ಇರ್ತೈತೋ ಅಥವಾ ಸಾಲ ವಾಲ ಮಾಡ್ತೀವೋ, ಅದು ನಮ್ಮ ಮನೆ ಬರಗಳು, ಅದು ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ. ಈ ಥರ ಎಲ್ಲ ಮಾಡಿ ಹಾಕಿದ್ಮೇಲೆ ನಾಳೆ ದಿನ ಬೆಲೆ ಸಿಗುತ್ತೋ ಬಿಡುತ್ತೋ ಒಂದು ಕೂಡ ಗೊತ್ತಿರಲ್ಲ. ಆಲ್ಮೋಸ್ಟ್ ನಮ್ಮ ಕತೆಗಳು ಬಂದು ಈ ರೀತಿಯಾಗಿರುತ್ತೆ ನಮ್ಮ ರೈತರ ಜೀವನ.
ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ಏನೇನು ಬರ್ತೈತೋ ಬರಲಿ, ಜೀವನದಲ್ಲಿ ಎಲ್ಲ ಅನುಭವಿಸ್ಬೇಕು. ಅದನ್ನೆಲ್ಲ ಅನುಭವಿಸಿದ್ರೆ ನಾವು ಕೂಡ ಗಟ್ಟಿಯಾಗಿ ನಿಲ್ಲಕ್ಕಾಗೋದು. ಇದೇ ರೀತಿಯಾಗಿ ಆಗ್ತಾ ಇದ್ರೆ ರೈತ ಎಲ್ಲಿ ಬಂದು ಗಟ್ಟಿಯಾಗಿ ನಿಲ್ಲಕ್ಕಾಗುತ್ತೆ ಅಲ್ವಾ? ಹ್ಞೂ, ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ತಾತ ನಮ್ಮ ನಮ್ಮ ಮುತ್ತಾತನ ಕಾಲದಿಂದ, ನಮ್ಮ ತಾತನ ಕಾಲದಿಂದ, ನಮ್ಮ ಅಪ್ಪನ ಕಾಲದಿಂದ, ಇವಾಗ ನನ್ನ ಕಾಲದಿಂದ ಇದೇ ಆಗೋಯ್ತು ನಮ್ಮ ಜೀವನ ಅಲ್ವಾ? ಓಕೆ, ಏನು ಮಾಡೋಕ್ಕಾಗಲ್ಲ, ಬಂದಿದ್ದು ಏನೇನು ಬರ್ತೈತೋ ಬರ್ತಾ ಇರಲಿ, ಜೀವನದಲ್ಲಿ ಎಲ್ಲ ನೋಡ್ತಾ ಇರಬೇಕು. ಸೋಲು ಗೆಲುವು ಇದ್ದಿದ್ದೇ ಮಾಮೂಲಿ ಅಲ್ವಾ? ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ನಾನು ಎಷ್ಟು ಏನು ಬೆಳೆ ಬೆಳಿತೀನಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಯಾರೆಲ್ಲ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿ ಕಾಯ್ತಾರೆ, ಟೇಕ್ ಕೇರ್, ಬೈ ಫ್ರೆಂಡ್ಸ್.